ಹೆಚ್ಚಿನ ಆದ್ಯತೆಯನ್ನು ಬಿಜೆಪಿ ಅವರು ಕೊಡ್ತಾ ಇದ್ದಾರೆ. ತಾವು ಎಲ್ಲ ಯಾವ ರೀತಿ ಸಹಕಾರ ಇರುತ್ತೆ ಸರ್ ಸರ್ಕಾರ?
ಅಲ್ಲ, ಯಾವುದೇ ರೀತಿಯಾದಂಥ ಅಭಿವೃದ್ಧಿ ವಿಚಾರದಲ್ಲಿ ನಮ್ಮ ಸರ್ಕಾರ ನಾವು ಗೌರವಿಸ್ತೀವಿ, ಅದನ್ನು ಅಭಿನಂದಿಸ್ತೀವಿ, ಅದನ್ನು ಹೆಚ್ಚಿನ ವಿಚಾರಗಳನ್ನ ಮಾತಾಡಬೇಕಂತ ನನ್ನ ಬಯಕೆನೂ ಇದೆ. ಈ ಸದನವನ್ನು, ಉತ್ತರ ಕರ್ನಾಟಕದಲ್ಲಿ ನಡೀತಕ್ಕಂಥ ಅಧಿವೇಶನವನ್ನು ನಾವೆಲ್ಲರೂ ಈ ಸದುಪಯೋಗ ಪಡ್ಕೋಬೇಕು. ಅದ್ರ ಜೊತೆಗೆ ಹೆಚ್ಚಿನ ವಿಚಾರಗಳು ಸಾರ್ವಜನಿಕರಿಗೆ ಅನುಕೂಲ ಆಗ್ತಕ್ಕಂಥ ವಿಚಾರಗಳನ್ನ ತಗೋಬೇಕಂತ ಹೇಳಿ ನಾನು ವಿರೋಧ ಪಕ್ಷದಲ್ಲಿ ಕೂಡ ಮನವಿ ಮಾಡ್ಕೊಳ್ತೀನಿ.
ರೈತರ ಪ್ರತಿಭಟನೆ ಮಾಡ್ತಾರೆ. ನಾಳೆ ಬಿಜೆಪಿಯವರು ರೈತರ ಜೊತೆ ಸೇರ್ಕೊಂಡು ಅವರು ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾರೆ.
ಅಲ್ಲ, ರೈತರು ಪ್ರತಿಭಟನೆ ಮಾಡ್ತಕ್ಕಂಥದ್ದು ನಾವು ಸ್ವಾಗತ ಮಾಡ್ತೀವಿ. ಈ ದೇಶದ ವ್ಯವಸ್ಥೆಯಲ್ಲಿ ರೈತರು ಯಾವುದೇ ರೀತಿಯಾದ ಹೋರಾಟ ಮಾಡಿದ್ರೆ ನಮ್ಮ ಪಕ್ಷ ಆಗಿರಲಿ ನಾವಾಗಿರಲಿ ಗೌರವಿಸ್ತೀವಿ. ಆದರೆ BJPಯವರು ಅದರಲ್ಲಿ ಹೋಗಿ ಪ್ರಚಾರ ಪಡ್ತಕ್ಕಂಥದ್ದು ಅರ್ಥನೇ ಇಲ್ಲ. ಯಾಕೆ ಹೇಳ್ತಾ ಇದ್ದೀನಿ ಉದಾಹರಣೆಗೆ ಅಂತಂದರೆ, ಇವತ್ತು ಕಬ್ಬು ಬೆಳೆಗಾರದಾಗಿರಲಿ ಅಥವಾ ನಮ್ಮ ಮೆಕ್ಕೆಜೋಳ ಬೆಳೀತಕ್ಕಂಥ ರೈತರದಾಗಿರಲಿ, ಇವತ್ತು ಇಡೀ ಭಾರತ ದೇಶದಲ್ಲಿ ಕಳೆದ 11 ವರ್ಷದಿಂದ ಎಥನಾಲ್ ಪಾಲಿಸಿ ಮಾಡಿದವರು ಯಾರು? ಇವತ್ತು ಕಬ್ಬು ಬೆಳೆಗಾರರಿಗೆ ಅನಾನುಕೂಲ ಆಗಿರ್ತಕ್ಕಂಥದ್ದು UP, MP, Maharashtra, ಕರ್ನಾಟಕದಲ್ಲಿ ನಾವೇನು ಕಬ್ಬು ಬೆಳೀತಾ ಇದ್ದೀವಿ, ಇವರು ಎಥನಾಲ್ ಪ್ಲಾಂಟ್ಗಳಿಗೆ ಜಾಸ್ತಿ ಪ್ರೋತ್ಸಾಹ ಕೊಟ್ಟರು. ಮೊದಲು by product of sugar cane ಏನು ಬೆಗಾಸ್ ಇದೆ ಅದರಿಂದ ಎಥನಾಲ್ ಪ್ರೊಡ್ಯೂಸ್ ಮಾಡ್ರಿ, ಅಗ್ರಿಕಲ್ಚರ್ ಪ್ರೊಡಕ್ಟ್ಸ್ನಿಂದ ನೀವು ಎಥನಾಲ್ ಜಾಸ್ತಿ ಮಾಡ್ರಿ, ಮೇಸ್ಲಿಂದ ನೀವು ಎಥನಾಲ್ ಜಾಸ್ತಿ ಮಾಡ್ರಿ ಅಂತ ಹೇಳಿ ಅವು ಅವೈಜ್ಞಾನಿಕವಾಗಿ ಅನ್ಸೈಂಟಿಫಿಕ್ ಆಗಿ ಕೋಟೆಗಳನ್ನ ಫಿಕ್ಸ್ ಮಾಡಿ ಇವತ್ತು ಕಬ್ಬು ಬೆಳೆಗಾರರು ತೊಂದರೆಯಲ್ಲಿದ್ದಾರೆ. ಇವತ್ತು ಎಥನಾಲ್ ಕರೆಕ್ಟಾಗಿ ಸಿಸ್ಟಮೆಟಿಕ್ ಆಗಿ ಡಿಸ್ಟ್ರಿಬ್ಯೂಷನ್ ಆಗಿದ್ರೆ ಇವತ್ತು ಎಲ್ಲ ಕಬ್ಬು ಬೆಳೆಗಾರರಿಗೆ ಬಹಳ ದೊಡ್ಡ ದೊಡ್ಡ ಪ್ರಮಾಣದ ಲಾಭ ಆಗ್ತಿತ್ತು. ಇವತ್ತು ಎಥನಾಲ್ ಕೋಟ ಫಿಕ್ಸ್ ಮಾಡೋದು ಅವರೇ, FRP price fix ಮಾಡೋರು ಅವರೇ, ಟ್ರಾನ್ಸ್ಪೋರ್ಟ್ ಪ್ರೈಸ್ ಫಿಕ್ಸ್ ಮಾಡೋರು ಅವರೇ, ಓವರ್ ಆಲ್ ಪ್ರೈಸ್ ಫಿಕ್ಸ್ ಮಾಡೋರು ಅವರೇ, ಮಿನಿಮಮ್ ಪ್ರೈಸ್ ಫಿಕ್ಸ್ ಅವ್ರು ಮಾಡಿ ರಾಜ್ಯ ಸರ್ಕಾರಗಳ ಮೇಲೆ ಒತ್ತಡ ತರ್ತಕ್ಕಂಥದ್ದು ಇದು ಸರಿಯಲ್ಲ. ಮೇಜು ಅಷ್ಟೇ ಇದೆ. ಬಿಹಾರದಿಂದ ಇವತ್ತು ಮೇಜು ಕರ್ನಾಟಕ ರಾಜ್ಯದಲ್ಲಿ 1800ರಿಂದ 1900 ರೂಪಾಯಿ ಬರ್ತಾ ಇದೆ. ಮೊದಲು ಬೇರೆ ರಾಜ್ಯಗಳಿಂದ ಬರ್ತಕ್ಕಂಥ ಮೇಜನ್ನ ನೀವು ಸ್ಟಾಪ್ ಮಾಡ್ರಿ. ಆಮೇಲೆ ನಮ್ಮ ಸರ್ಕಾರ ಇವತ್ತು ಸುಮಾರು ಪೋಲ್ಟ್ರಿ ಫಾರ್ಮ್ ಅವ್ರ ಜೊತೆಗೆ ಸುಮಾರು 20-25 ಲಕ್ಷ ಟನ್ ತಗೋಬೇಕಂತ ಹೇಳಿ ಒಂದು ಮಾತುಕತೆ ಆಗಿದೆ. ಡಿಸ್ಟಿಲರೀಸ್ನವರು ಎಥನಾಲ್ನವರು ಸುಮಾರು 7.5 ಲಕ್ಷ ಟನ್ ತಗೋಬೇಕಂತ ಮಾತುಕತೆ ಆಗಿದೆ. KMFನವರು ಸುಮಾರು 50,000 ಟನ್ ತಗೋಬೇಕಂತ ಮಾತುಕತೆ ಆಗಿದೆ. ಇದಕ್ಕೂ ಮೀರಿ ತೊಂದರೆ ಆದರೆ ಸನ್ಮಾನ್ಯ ಮುಖ್ಯಮಂತ್ರಿಯವರು, ಸರ್ಕಾರ, ನಾವು ರೈತರ ಪರವಾಗಿ ನಿಂದಿರ್ತೀವಿ, ಅದು ನಮ್ಮ ನಿಲುವಿದೆ. BJPಯವರು ಕೇಂದ್ರದಲ್ಲಿ ಅವ್ರ ನಿಲುವೇನು? ಇವತ್ತು ಪ್ರೈಸ್ ಫಿಕ್ಸ್ ಮಾಡೋರು ಅವರೇ, 2400 ಪ್ರೈಸ್ ಫಿಕ್ಸ್ ಮಾಡಿದಿರಿ. ಬಿಹಾರಿಂದ ಇವತ್ತು ಮೆಕ್ಕೆತೆನೆ ಬರ್ತಾ ಇದೆ, ಅದನ್ನು ಮೊದಲು ನಿಂದಿರ್ಸ್ರಿ. ಎರಡನೇದು, ನಿಮ್ಮ ಕೇಂದ್ರ ಸರ್ಕಾರದ ಕಾಂಟ್ರಿಬ್ಯೂಷನ್ ಏನಿದೆ? 1 ರೂಪಾಯಿನೂ ಅವ್ರದ್ದು ಕಾಂಟ್ರಿಬ್ಯೂಷನ್ ಇಲ್ಲ. ಇವ್ರೋಗಿ ರೈತರ ಪರವಾಗಿ ಗಲಾಟೆ ಮಾಡಿ ವಿರುದ್ಧ ಮಾಡ್ತೀವಿ ಅಂತಂದ್ರೆ ಅದು ರೈತರು ಅರ್ಥ ಮಾಡ್ಕೋಬೇಕಂತ ತಮ್ಮ ಮುಖಾಂತರ ಮನವಿಯನ್ನು ಮಾಡ್ಕೊಳ್ತೀನಿ.
ಸರ್, ಆಮೇಲೆ ಈಗ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಬೇಕು, ಈಗ ಬಿಜೆಪಿ ನಾಯಕರು ತೀರ್ಮಾನ ಮಾಡ್ತಾರೆ. ತುಂಬಾ ಜನ ಶಾಸಕರು ಅಭಿಪ್ರಾಯ ಕೊಟ್ಟಿದ್ದಾರಂತೆ ವಿಪಕ್ಷ ನಾಯಕರಿಗೆ. ನಾಳೆ CLP ಅಲ್ಲಿ ನಾವು ಚರ್ಚೆ ಮಾಡಿ, JDLP DJLP ಚರ್ಚೆ ಮಾಡಿ ನಾವು ತೀರ್ಮಾನ ಮಾಡ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ.
ಅದು ಅವ್ರಿಗೆ ಬಿಟ್ಟಿರ್ತಕ್ಕಂಥದ್ದು. If they want to do that, it's left them. So ನಾವು ಅದ್ರ ಬಗ್ಗೆ ಏನು ಹೇಳೋಕ್ಕಾಗೋದಿಲ್ಲ. ಅವರು ಮಾಡಂಗಿದ್ರೆ ಮಾಡಿ, ಅದಕ್ಕೆ ನಮಗೆ ಅಭ್ಯಂತರ ಇಲ್ಲ. If they want to do it, it's left them. I cannot comment on it.
ಸರ್ಕಾರದ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡಿಸುವಂತ ಪರಿಸ್ಥಿತಿ ಬಂತ?
ಅವರು ಆ ಥರ ಯೋಚನೆ ಮಾಡ್ಕೊಂಡಿರೋದು. It's to because they have to decide that. ಅವ್ರಿಗೆ ಆ ಥರ ಇರೋದು, ನಮ್ಮ ಯೋಚನೆ ಅಲ್ಲ ಅದು. Thank you.
Full cool and com ಆಗಿದ್ದೀರಾ.